ಮಗನೇ, ಅದು ಫೋನ್ ತಗೊಳಪ್ಪ, ಯಾರು ಫೋನ್ ಮಾಡ್ತಾರೆ? ಆಪಲ್ ಎಲ್ಲ ಬೆಂಡ ಬಂದು ಕೂತಾವ್ ಕಣಮ್ಮ, ಬಾಳೆಹಣ್ಣೆಲ್ಲ ನೋಡು. ಹಾ, ದುಡ್ಡು ಕೊಟ್ಟು ತರೋದು ಹಿಂಗೆಲ್ಲ ಹಾಳು ಮಾಡಿರ್ತಾಳೆ ನಿಮ್ಮಮ್ಮ, ತಿನ್ನಲ್ಲ ಏನೂ ಇಲ್ಲ. ಹಲೋ.
ಹಲೋ.
ಹಾ, ಹೇಳು.
ಆಯ್ತೇನಕ್ಕ ಬರ್ತಡೇ ಕೆಲಸ ಎಲ್ಲ?
ಇಲ್ಲ ಇಲ್ಲ, ನೀನ್ ಬರ್ಲಿ ಅಂತ ಕಾಯ್ಕೊಂಡು ಕೂತೈತಿ.
ಏ, ಇದ್ಯಾಕಕ್ಕ ಹಿಂಗೆ ಮಾಡ್ತೀಯ?
ಹಾ, ಆಗ್ತಾರೆ. ಊಟ ಜಾಸ್ತಿ ಆಗೈತಲ್ಲ ನನಗೆ, ಅದಕ್ಕೆ ಆಡ್ತಿದ್ದೀನಿ. ಕೂತ್ಕೊಳ್ಳೆ. ಕೇಳಕ್ ಬಾಯಾರು ಹೆಂಗ್ ಬರುತ್ತೆ? ಬಟ್ಟೆ ಎರಡು ಬಟ್ಟೆ ಕಣಕ್ಕ, ಇಂಟಾಗ ಜಲ್ದಿ ಬರ್ತೀನಿ, ಹೆಲ್ಪ್ ಮಾಡ್ತೀನಿ ಅಂತ ಅಂದ ಹೋದಳು. ಬರ್ತಡೆ ನಾಲ್ಕು ದಿವಸ ಈಗ ಫೋನ್ ಮಾಡಿದ್ಯಲ್ಲ ನೀನು.
ಅಯ್ಯೋ, ಹಂಗಲ್ಲ ಕಣಕ್ಕ, ನಮ್ಮ ಮನೆಗೆ ಅವಾಗಲೇ ನೆಂಟರು ಬಂದ್ರ, ಬಟ್ಟೆನೂ ಒಗಿಲಿಲ್ಲ ಅವತ್ತ, ಅವ್ರು ನೋಡೋದೇ ಆಯ್ತು. ಅದಕ್ಕೆ ಯಾರು ನೋಡ್ಕೊಳ್ಳೋ ಇದರಲ್ಲಿ ಈ ಕಡೆ ಧ್ಯಾನನೇ ಮಾಡ್ತೇನೆ ನಾನು.
ಸರಿ ಸರಿ, ಆಯ್ತು ಇಡು. ಈ ಫೋನ್ ಮಾಡಿದ್ಯೇನು ಅದನ್ನ ಫಸ್ಟ್ ಬಗಳು.
ಸುಮ್ಮನೆ ಮಾಡಿದೆ ಕಣಕ್ಕ, ಏನಾರು ಕೆಲಸ ಐತೇನೋ, ಬರ್ತಡೇ ಎಲ್ಲ ಮುಗೀತಲ್ಲ.
ಅಯ್ಯೋ ಬೇಡಮ್ಮ, ಏನ್ ಕೆಲ್ಸನೂ ಮಾಡಕ್ ಬರ್ಬೇಡ, ಏನು ಹೆಲ್ಪ್ ಬೇಕಾಗಿಲ್ಲ.
ಅದಕ್ಕೆ.
ಮಾಡ್ಬೇಕಾಗಿರೋ ಟೈಮಲ್ಲಿ ಮಾಡ್ಬೇಕು. ಯಾಕೆಂದ್ರೆ ನಿಮ್ಮನೆ ಕಾರ್ಯಗಳಿಗೆಲ್ಲ ಒಂದ್ ವಾರದಿಂದಲೂ ಫೋನ್ ಮಾಡಕ್ ಶುರು ಹಚ್ಕೊಂಡ್ಬಿಡ್ತೀರಾ. ಅಕ್ಕ ಒಂಚೂರು ಹೆಲ್ಪ್ ಮಾಡಕ್ಕ, ಅಕ್ಕ ಅದ್ ಮಾಡ್ಬೇಕು ಕಣಕ್ಕ, ಅದ್ ಗೊತ್ತಿಲ್ಲ ಕಣಕ್ಕ, ಇದು ಗೊತ್ತಿಲ್ಲ ಕಣಕ್ಕ ಅಂತ ನಾಟಕ ಆಡ್ಕೊಂಡು ನಮ್ಮ ಹೆಲ್ಪ್ಗಳು ತಗೊಂತೀರಾ. ನಿಮೇನ್ ಅದ್ರಿರಲ್ವಾ? ಹಾಗೆ ಬಂದು ನಮ್ಮನ್ಗಳಲ್ಲೂ ಮಾಡ್ಬೇಕು ನೀವು.
ಸರಿ ಬಿಡಕ್ಕ, ನೆಕ್ಸ್ಟ್ ಟೈಮ್ ಬರ್ತೀನಿ.
ಹಾ, ಏನಾರು ಅಂದ್ರೆ ಮಾತ್ರ ಮಕ ಮುಂಗ್ ಆಗ್ಬಿಡುತ್ತೆ. ಹಂಗೆ ಎಲ್ಲ ಅರ್ಥ ಮಾಡ್ಕೋಬೇಕು. ಇಡು ಫೋನ. ನಿಮಗೂ ಅಷ್ಟೇ ಹೇಳೋದು, ಅಕ್ಕಪಕ್ಕದವ್ರ ಹತ್ರ ಓ ನಮ್ಮ ಮನೆಗೆ ಬಂದು ಅವ್ರು ಮಾಡ್ತಾರೆ, ನನ್ನ ಮಕ್ಳು ಮದುವೆ ಅವ್ರು ಮಾಡ್ತಾರೆ, ನಾನು ಅವ್ರ ಮನೆಗೆ ಹೋಗಿ ಮಾಡಿದ್ರೆ ನನ್ನ ಮನೆಗೆ ಬಂದು ಅವ್ರು ಮಾಡ್ತಾರೆ ಅನ್ನೋದೆಲ್ಲ ಸುಳ್ಳು ಕಣ್ರಿ. ಇದನ್ ಮಾತ್ರ ನೀವು ಭ್ರಮೆ ಅನ್ಕೋಬೇಕು ನೀವು. ಯಾವ್ದೇ ಕಾರಣಕ್ಕೂ ಅವ್ರ ಹೆಲ್ಪ್ಗಳನ್ನ ನಂಬ್ಕೊಂಡು ಯಾವುದೇ ಕೆಲಸನೂ ಮಾಡಕ್ ಹೋಗ್ಬೇಡ್ರಿ.